ಮಂಜು ಎಲ್ಲ ಹೋಗಿ ಸ್ವರೂಪ್ ಅವರು ನಾವು ಹೋಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಮುಂಡವರು ಭೇಟಿ ಮಾಡಿ ಅಲ್ಲ, ಇವತ್ತು ಈಗಾಗಲೇ ಕೊಬ್ಬರಿ ಖರೀದಿ ಕೇಂದ್ರನ ನಫಾಡಿಂದ ತಡೆದು ಮಾಡಿದೀವಿ.
ಆಯ್ತು
ಕೆಲವು ಕಡೆ ಈಗಾಗಲೇ ಆರು ಜನ ಅಧಿಕಾರಿಗಳು ಅಲ್ಲ ಏರ್ಸಿ ಪ್ರಾಸ್ತಾವಿಕವಾಗಿ ಮಾತಾಡ್ತೀನಿ, ಆರು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ.
ಆ ಕೊಡುವ ನೀವು ಮಾತು ಅಲ್ಲ ಗೊತ್ತಾಗ ಎಲ್ಲ ವಿಚಾರ ಮಾತಾಡಿದ್ದಾರೆ ಬಾಲಕೃಷ್ಣ ಅವರು, ಎಲ್ಲ ವಿಚಾರ ನೀವು ಬರುವ ಮುಂಚೆ ಮಾತಾಡಿದ್ರು.
ದಯಮಾಡಿ ಇದನ್ನ ಗಂಭೀರವಾಗಿ ನಮ್ಮ ರೈತರ ಇವತ್ತು ಎಂಟು ಜಿಲ್ಲೆ ರೈತರ ಒಂದು ಇದು ಸ್ವಾಮಿ, ಇವತ್ತು ಕಳೆದ ಇವತ್ತು
ಓಕೆ ಆಯ್ತು, ನೀವು ಗಡಿಬಿಡಿ ಯಾಕೆ ಮಾಡ್ತೀವಿ?
ಅಲ್ಲ, ಈಗಾಗಲೇ ನಾವು ಒಪ್ಕೊಂಡಿದ್ದೀರಿ, ರೇವಣ್ಣ
ರೂಲ್ ಸಿಕ್ಸ್ಟೀನಲ್ಲಿ ನೀವು
ರೇವಣ್ಣ ಅವರೇ, ಈಗ ಬೆಳಿಗ್ಗೆ ನೀವು ಬರುವ ಮುಂಚೆ ಬಹಳಷ್ಟು ಚರ್ಚೆ.
ಒಪ್ಕೊಂಡಿದ್ದೀರಿ, ಕೊಬ್ಬರಿ ಬೆಳೆದು ಕೇಂದ್ರ ಸರ್ಕಾರನೂ ಕೂಡ ಸಹಾಯಧನ ಕೊಟ್ಟಿದೆ. ಅದರಿಂದ ಮಾತಾಡಕ್ಕೆ ಅವಕಾಶ ಕೊಡಿ.
ರೇವಣ್ಣ ಅವರೇ, ಅಲ್ಲ ಆಯ್ತು, ಒಂದ್ ಸೆಕೆಂಡ್ ರೇವಣ್ಣ ಆಯ್ತು ಮಾತಾಡ್ದೆ, ಒಂದ್ ಸೆಕೆಂಡ್
ಈಗ ಮಾನ್ಯ ಸಭಾಧ್ಯಕ್ಷ
ಅಲ್ಲಲ್ಲ, ಕೊಬ್ಬರಿ ವಿಚಾರದ ಬಗ್ಗೆ ನಾವು ಮುಖ್ಯಮಂತ್ರಿಗಳ ಹತ್ರ
ಕೇಳಿ.
ನೋಡಿ, ಮಾನ್ಯ ಸಭಾಧ್ಯಕ್ಷರೇ,
ನಿಯೋಗ ಕರ್ಕೊಂಡು ಹೋಗಿ ನಾವು ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ನೆಲ್ಲ ಭೇಟಿ ಮಾಡಿ ನಾವು ಅದಕ್ಕೆ ತಗೊಬಂದ್ವಿ.
ಆಯ್ತು ಆಯ್ತು, ಅವ್ರು ಮಾತಾಡ್ಲಿ. ಇಲ್ಲಿ ತನಕ ಸುದ್ದಿ ಇಲ್ಲ, ಈಗ ಬಂದವರು ಮಾತ್ರ ಆಗ್ತದ. ಆಯ್ತು, ಸ್ವಲ್ಪ ನಿಲ್ಲ ಈಗ.
ಆದ್ರೂ ಅದು ಎಸ್ ಎಸ್ ಸಿ ಆಗಿಲ್ಲ, ಅದು ಎಸ್ ಎಸ್ ಪಿ
ದಯಮಾಡಿ ನಾನು
ಆಯ್ತು, ಈಗ ರೇವಣ್ಣ ಅವರೇ,
ಆಗಿಲ್ಲ. ಅವರು ತಗೊಂಡಿರೋದು ಬರೀ ಅರವತ್ತೆರಡು ಅರವತ್ತೆರಡು ಲಕ್ಷ ಟನ್,
ದಯಮಾಡಿ ಆದ್ರೆ ಹೆಂಗೆ
ನಿಲುವಳಿ ಸೂಚನೆ
ಅರವತ್ತೆರಡು ಲಕ್ಷ
ಸೂಚನೆ ಕೊಟ್ಟು
ಕೊಟ್ಟಿರೋದು
ಶಿವಲಿಂಗೇಗೌಡ ಅವರ ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ.
ಅರವತ್ತೆರಡು ಲಕ್ಷ ಕ್ವಿಂಟಾಲ್
ಈಗಾಗಲೇ ಕೊಬ್ಬರಿ ಮಾತಾಡಿದ್ದಾರೆ.
ಬಗ್ಗೆ
ಷಡಕ್ಷರಿ ಅವರೇ, ಶಿವಲಿಂಗೌಡ್ರೆ, ಅವರು ನಿಯಮ ಪ್ರಕಾರ ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ, ಅದಕ್ಕೆ ಅನುಗುಣವಾಗಿ ಅವರು ಮಾತಾಡಿದ್ದಾರೆ.
ನಾನು ಕೊಟ್ಟಿರೋದು ಕೊಡಿ ಯಾರಿಗೆ ಆಮೇಲೆ
ನನಗೇನಂತ ಹೇಳಿದ್ರೆ, ನೀವು ನಿಲುವಳಿ ಸೂಚನೆ ಅಲ್ಲ, ಆಯ್ತು, ನಾನು ಬರ್ತೇನೆ.
ನಾನು ಪ್ರಾಸ್ತಾವಿಕ ಮಾತಾಡ್ತೀನಿ,
ನಿಲುವಳಿ ಸೂಚನೆ ಅಂತ ಅವತ್ತು ಕೊಟ್ಟಿದ್ದೀರಿ. ಇದರ ಬಗ್ಗೆ ನೀವು ಬರುವಾಗ ತಡವಾದಕ್ಕೆ ಬಾಲಕೃಷ್ಣ ಅವರು ಬೆಳಿಗ್ಗೆ ವಿಚಾರ ಮಾತಾಡಿದ್ದಾರೆ. ನಮ್ಮ ಬಹುಶಃ ಇವತ್ತು ರಾಜ್ಯ ಭಾಷಣಕ್ಕೆ ಸಂಬಂಧ ಮಾತಾಡಿದ ತಕ್ಷಣ, ಅನುಮೋದನ ತಕ್ಷಣ ನಾವು ಇದಕ್ಕೆ ಅರ್ಧ ಗಂಟೆ ಚರ್ಚೆಗೆ ನಾವು ಕೊಡುವ ಸಿಕ್ಸ್ ನೈನ್ಗೆ ಕೊಡ್ತೇನೆ.
ಅರ್ಧ ಗಂಟೆ ಅಲ್ಲ ಸ್ವಾಮಿ, ಇದು ರೂಲ್ ಸಿಕ್ಸ್ಟೀನ್ ಅಲ್ಲಿ ತಂದಿರೋದನ್ನ ಕನ್ವರ್ಟ್ ಮಾಡಿ ನಾನು ಪ್ರಾಸ್ತಾವಿಕ ಮಾತಾಡ್ತೀನಿ.
ಸಿಕ್ಸ್ ನೈನ್ ಚರ್ಚೆ ಕೊಡುವ, ಅರವತ್ತೊಂಬತ್ತಲ್ಲಿ ಕೊಡುವ. ಮಾತಾಡಿದ್ರಲ್ಲ ಬಾಲಕ
ದಯಮಾಡಿ ಪ್ರಾಸ್ತಾವಿಕ ಪ್ರಾಸ್ತಾವಿಕ ಮಾತಾಡಬಾರ್ದು.
ಅಲ್ಲ, ಮಾತಾಡ್ಬೋದು, ನೀವು ಮಾತಾಡಿದ್ರೆ ಬಾಲಕೃಷ್ಣ ಎಲ್ಲ ಮಾತಾಡಿ ಬಿಟ್ಟಿದ್ದಾರೆ.
ಇದು ಎಂಟೊಂಬತ್ತು ಜಿಲ್ಲೆ ಇದು ಮಾನ್ಯ ಸಭಾ
ನಿಲ್ಲಿ
ಎಲ್ಲರೂ ರೈತರ ಪರವಾಗಿ ಮಾಡತ್ತಾಡಿಯ ಗೊತ್ತಿದೆ.
ಅಲ್ಲ ರೀ, ನಾವು ಕೊಡ್ಬೇಡ.
ರೇವಣ್ಣವರೇ, ನೀವು ಕೂತ್ಕೊಳ್ಳಿ.
ನಾವೇನು ವಾದ ಮಾಡ್ತಿಲ್ಲ ಗುರು, ಮಾತಾಡಿ ನೀವು.
ಅಲ್ಲಲ್ಲ, ವಾದ ನಾನು
ಆಯ್ತು,
ಮಾತಾಡಿಲ್ಲ ಸರ್, ನಾನ್ ಮಾತಾಡ್ತೀನಿ, ಅವಕಾಶ
ನಾನು ಕರ್ಗಡೆ ಮಾತಾಡ್ತೀನಿ, ಮಾತಾಡ್ ನೀನು
ಏನು
ಸ್ವಲ್ಪ ತಡೆ.
ಅವ್ರು ಹೇಳಂಗಿಲ್ಲ, ಇವ್ರು ಹೇಳ್ತಾರೆ, ಇವ್ರು ಹೇಳಂಗಿಲ್ಲ, ಅವ್ರು ಹೇಳ್ತಾರೆ.
ನಾನು ಹೇಳ್ತಾ ಬಾಲಕೃಷ್ಣ
ರೈತರ ಸಮಸ್ಯೆ ಏನ್ ಮಾಡ್ಬೇಕು?
ರೈತರ ಸಮಸ್ಯೆ ಈಗ
ಹೇಳಿ ಬರ ಒಂದ್ ನಿಮಿಷ. ರೇವಣ್ಣ ಸ್ವಲ್ಪ ಕೇಳಿ, ರೇವಣ್ಣ ಸ್ವಲ್ಪ ಕೇಳಿ. ಬಾಲಕೃಷ್ಣ ಅವರೇ, ನೀವು ಬೆಳಿಗ್ಗೆ ಪ್ರಸ್ತಾನ ಮಾಡಿದಾಗ ನಿಮ್ಗೆ ಫುಲ್ ಸಮಯಾವಕಾಶ ನಾವೆಲ್ಲ ಆಯ್ತು ಆಯ್ತು ಬರು ಆವಾಗೆಲ್ಲ ಸಮಯಾವಕಾಶ ಆವಾಗೆಲ್ಲ ಸಮಯಾವಕಾಶ ನಾವು ಕೊಟ್ಟಿದ್ದೇವೆ.
ಆ ಸ್ಪೀಕರ್ ಇವ್ರು ಏನು ಕೇಳ್ಬೇಕು?
ಆಗ ನೀವೇ ನಾವು ನೀವು ಏನು ಝೀರೋ ಆಯ್ತು.
ಬೆಳಿಗ್ಗೆ ಪ್ರಸ್ತಾವ ಮಾತಾಡ್ತಾ ಮತ್ತೆ ಕೊಡ್ತೀರಿ.
ಏ ನಾರಾಯಣಸ್ವಾಮಿ ಅವರೇ, ಶಿವಲಿಂಗ ಅವರ ನಿಮಿಷ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಕೊಬ್ಬರಿ ಬೆಲೆ ಹತ್ತೊಂಬತ್ತು ಸಾವಿರ ರೂಪಾಯಿ ಇದ್ದಂತ ಬೆಲೆ ಏಳು ಸಾವಿರ ರೂಪಾಯಿಗೆ ಹೋಯ್ತು.
ಏನ್ ಸಿಕ್ಸ್ಟಿ ನೈನ್ ಕನ್ವರ್ಟ್ ಆಯ್ತಾ?
ಒಂಬತ್ತು ಜಿಲ್ಲೆಯ ಜೀವನಾಡಿಯಾಗಿರ್ತಕ್ಕಂಥ ಆ ಕೊಬ್ಬರಿ ಇಂದಲೇ ತಮ್ಮ ಜೀವನವನ್ನ ಸಾಗಿಸ್ತಕ್ಕಂಥ ನಿಟ್ಟಿನಲ್ಲಿರ್ತಕ್ಕಂಥ ಒಂಬತ್ತು ಜಿಲ್ಲೆಗಳ ಸಮಸ್ಯೆ ಇದು.
ಏಳು ಸಾವಿರಕ್ಕೆ ಹೋಯ್ತು. ಏಳು ಸಾವಿರಕ್ಕೆ ಹೋದ್ಮೇಲೆ ನಾವು ಬಹಳ ಮಟ್ಟಿಗೆ ಎಲ್ಲರೂ ಆ ಕಡೆ ಈ ಕಡೆ ಅನ್ನೋ ಪ್ರಶ್ನೆ ಇಲ್ಲ, ಕೊಬ್ಬರಿ ಬೆಳೀತಕ್ಕಂಥ ಸಮಸ್ಯೆ ಇರ್ತಕ್ಕಂಥ ಎಲ್ಲ ರಾಜಕೀಯ ಮುಖಂಡರುಗಳು ಇದ್ರ ಬಗ್ಗೆ ಕೈ ಜೋಡಿಸಿದ್ದಾರೆ. ನಾನು ಇಲ್ಲ ಅಂತ ಹೇಳೋದಿಲ್ಲ. ಈಗ ಅವ್ರು ಹೇಳ್ದಂಗೆ ನಾವೇನ್ ಸುಮ್ಮನೆ ಕೂತಿಲ್ಲ, ನಾವು ಸತ ಪ್ರಧಾನಮಂತ್ರಿಗಳನ್ನೊಬ್ಬರನ್ನ ಭೇಟಿಗೆ ಅವಕಾಶ ಸಿಕ್ಕಲಿಲ್ಲ. ಆ ಕೇಂದ್ರ ಸರ್ಕಾರದ ಎಲ್ಲಾ ಮಂತ್ರಿಗಳನ್ನ ಶೋಭಾ ಕರಂದ್ಲಾಜೆ ಅವರಿಂದ ಹಿಡಿದು ಆ ಮುಂಡಾ ಅವರಿಂದ ಹಿಡಿದು ಎಲ್ಲರನ್ನೂ ನಾವು.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.